ಆರನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನು ಎಲ್ಲ ಜಾನುವಾರುಗಳಿಗೆ, ಅಂದರೆ ಹಸುಗಳು, ಎಮ್ಮೆಗಳು ಮತ್ತು ಹಂದಿಗಳಿಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಒಂದು ತಿಂಗಳ ಕಾಲ ನಮ್ಮ ಜಿಲ್ಲೆಯಾದ್ಯಂತ ಪ್ರತಿ ಪಶು ಚಿಕಿತ್ಸಾಲಯ ಅಥವಾ ಪಶು ಸಂಸ್ಥೆಯ ವ್ಯಾಪ್ತಿಯಲ್ಲಿ ಉಚಿತವಾಗಿ ಜಾನುವಾರುಗಳಿಗೆ ಲಸಿಕೆಯನ್ನು ಮಾಡ್ತೀವಿ. ಸೊ ಈ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತೊಂದನೇ ತಾರೀಕು, ಅಂದರೆ ನಿನ್ನೆ ಎಲ್ಲ ತಾಲ್ಲೂಕುಗಳಲ್ಲೂ ವಿದ್ಯುಕ್ತವಾಗಿ ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ನಮ್ಮ ಒಟ್ಟು ಜಿಲ್ಲೆಯಲ್ಲಿ ಐದು ಲಕ್ಷ ಹದಿನಾರು ಸಾವಿರ ಜಾನುವಾರುಗಳಿಗೆ ಒಂದು ಲಸಿಕೆ ಹಾಕುವಂಥ ಗುರಿನ ನಾವು ಹಾಕೊಂಡಿದ್ದೀವಿ. ಇದರಲ್ಲಿ ನಿನ್ನೆ ಎಲ್ಲ ಬಹುತೇಕ ಎಲ್ಲ ಶಾಸಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನು ಮಾಡಿರ್ತಾರೆ. ಸೊ ನಮ್ಮ ಇಲಾಖೆ ವತಿಯಿಂದ ಈ ದಿನ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಡಾಕ್ಟರ್ ರಾಜಣ್ಣ, ಬೆಂಗಳೂರು ವಿಭಾಗದ ಜಂಟಿ ನಿರ್ದೇಶಕರು ಅವರು ಅನಿರೀಕ್ಷಿತವಾಗಿ ಭೇಟಿ ನೀಡಿ ತುಮಕೂರು ತಾಲೂಕು ಮತ್ತು ಕೊರಟಗೆರೆ ತಾಲೂಕಿನಲ್ಲಿ ಲಸಿಕೆ ಮಾಡ್ತಾ ಇರುವಂತಹ ಕಾರ್ಯಕ್ರಮವನ್ನು ಪರಿಶೀಲನೆಯನ್ನು ಮಾಡಿರ್ತಾರೆ. ಅವರು ತುಮಕೂರು ತಾಲೂಕಿನ ಸಾತಘಟ್ಟ ಮತ್ತು ಹಿರೇದೊಡ್ಡವಾಡಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಅಂತ ಆ ಸಮಯದಲ್ಲಿ ಬೆಳಿಗ್ಗೆ ಏಳುವರೆಗೆ ಅವರು ಆ ಒಂದು ಹಳ್ಳಿಗಳಿಗೆ ಭೇಟಿ ನೀಡಿದ್ರು. ಆ ಸಮಯದಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಲಸಿಕೆಯನ್ನು ಮಾಡ್ತಾ ಇದ್ರು. ನಾನು ಸಹ ಆ ಒಂದು ಗ್ರಾಮಗಳಿಗೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ಮಾಡಿರ್ತೇನೆ. ಅದೇ ರೀತಿ ಗೋಪೇನಹಳ್ಳಿ ಮತ್ತು ಗೋ ಗೋಣಿಹಳ್ಳಿ, ಸೊ ಇವು ಕೊರಟಗೆರೆ ತಾಲೂಕಿನ ಹಳ್ಳಿಗಳು. ಸೊ ಇಲ್ಲೂ ಸಹ ಮಾನ್ಯ ಜಂಟಿ ನಿರ್ದೇಶಕರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಅವರ ಒಂದು ಸಜೆಷನ್ಸ್ನ ಕೊಟ್ಟಿರ್ತಾರೆ. ಈಗಾಗಲೇ ನಾವು ಸರ್ಕಾರದಿಂದ ಬಂದಿರುವಂಥ ಆದೇಶದ ಪ್ರಕಾರ ಎಲ್ಲ ಒಂದು ಕೋಲ್ಡ್ ಚೈನ್ ಮೇಂಟೈನ್ ಮಾಡೋದಿರ್ಬೋದು, ಒಂದೊಂದು ಹಸುಗಳಿಗೂ ಸಹ ಒಂದೊಂದು ಡಿಸ್ಪೋಸಬಲ್ ಸಿರಿಂಜಸ್ನ ಯೂಸ್ ಮಾಡಿ ಲಸಿಕೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ನ ಪ್ರತಿ ಹಳ್ಳಿನಲ್ಲೂ ಸಹ ಉಚಿತವಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನಾವು ಮುಗಿಸ್ತೀವಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಕಾರ್ಯಕ್ರಮ ನಡೆಸ್ತಾ ಇದ್ದೀರಲ್ಲ, ಯಾವ್ಯಾವ ರೋಗಗಳು ಈ ಪ್ರಾಣಿಗಳಿಗೆ ಇದಾಗೋದ್ರಿಂದ?
ಹ್ಮ್ ಅಲ್ ಇದು ನಾವು ಈಗ ಲಸಿಕೆ ಕಾರ್ಯಕ್ರಮ ಮುಖ್ಯವಾಗಿ ನಾವು ಜಾನುವಾರುಗಳಲ್ಲಿ ಈಗ ಮಾಡ್ತಾ ಇರೋಂಥದ್ದು ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮ. ಸೊ ಇದನ್ನ ಬಿಟ್ಟರೆ ನಾವು ಜಾನುವಾರುಗಳಲ್ಲಿ ಬ್ರುಸೆಲ್ಲಾ ಲಸಿಕಾ ಕಾರ್ಯಕ್ರಮ ಅಂತ ಮಾಡ್ತೀವಿ. ಅಂದ್ರೆ ಬ್ರುಸೆಲ್ಲಾ ಲಸಿಕಾ ಕಾರ್ಯಕ್ರಮ ಅಂತಂದ್ರೆ ಹೆಣ್ಣು ಕರುಗಳಲ್ಲಿ ಒಂದು ಬ್ರುಸೆಲ್ಲಾ ಅಂತ ಒಂದು ಕಾಯಿಲೆ ಬರುತ್ತೆ. ಸೊ ಅದು ಆ ಕಾಯಿಲೆ ಬಂದಂತ ಹೆಣ್ಣು ಕರುಗಳು ಅವು ಗರ್ಭ ಧರಿಸೋದಿಲ್ಲ, ಗರ್ಭ ಧರಿಸ್ತವೆ, ಧರಿಸಿದ ಮೇಲೆ ಕಂದಾಕೊಳ್ತವೆ, ಅಬಾರ್ಷನ್ಸ್ ಆಗ್ತವೆ. ಅದನ್ನು ತಡೆಯೋದಕ್ಕಾಗಿ ಬ್ರುಸೆಲ್ಲಾ ಲಸಿಕಾ ಕಾರ್ಯಕ್ರಮ ನಾಲ್ಕರಿಂದ ಎಂಟು ತಿಂಗಳ ವಯಸ್ಸಿರುವಂಥ ಹೆಣ್ಣು ಕರುಗಳಿಗೆ ಅವುಗಳ ಜೀವಮಾನದಲ್ಲಿ ಒಂದು ಸರಿ ಲಸಿಕೆ ಹಾಕಿದ್ರೆ ಆ ಕಾಯಿಲೆ ಅವುಗಳ ಜೀವಮಾನದಲ್ಲಿ ಬರೋದಿಲ್ಲ. ಸೊ ಅದೊಂದು ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿರ್ತೀವಿ. ಅದನ್ನು ಬಿಟ್ಟರೆ ಕುರಿ ಮೇಕೆಗಳಲ್ಲಿ ಬಹಳಷ್ಟು ಲಸಿಕೆಗಳನ್ನ ಹಾಕ್ತೀವಿ. ಎಂಟಿ ಎಂಟಿರೋಟಾಕ್ಸಿಮಿಯಾ ಅಂತ ಕರಿತೀವಿ, ಕರುಳು ಬೇನೆ ಅಂತ ಕಾಯಿಲೆಗೆ ಹಾಕ್ತೀವಿ, ಗಂಟಲು ಬೇನೆಗೆ ಚಿಕಿತ್ಸೆಗೆ ಅಂತ ಒಂದು ಲಸಿಕೆಯನ್ನು ಹಾಕ್ತೀವಿ, ಪಿ ಪಿ ಆರ್ ಕಾಯಿಲೆಗೆ ಲಸಿಕೆ ಹಾಕ್ತೀವಿ, ನೀಲಿ ನಾಲಿಗೆ ರೋಗಕ್ಕೆ ಲಸಿಕೆ ಹಾಕ್ತೀವಿ. ಈ ಥರ ಬಹಳಷ್ಟು ಕಾಯಿಲೆಗಳಿಗೆ ವಿಶೇಷವಾದ
ಈ ರೋಗಗಳಲ್ಲಿ ಅತಿ ಹೆಚ್ಚಾಗಿ ಯಾವ ರೋಗಕ್ಕೆ ತುತ್ತಾಗ್ತವೆ ಅನ್ನೋದ್ರ ಬಗ್ಗೆ ಸರ್.
ನಮ್ಮಲ್ಲಿ ನಮ್ಮ ಜಿಲ್ಲೆನಲ್ಲಿ ಅತಿ ಹೆಚ್ಚಿಗೆ ತುತ್ತಾಗಂಥ ರೋಗಗಳು ಯಾವ ಇಲ್ಲ. ಎಲ್ಲ ರೋಗಗಳು ಸಹ ನಮ್ಮಲ್ಲಿ ಪರಿಣಾಮಕಾರಿಯಾಗಿ ಲಸಿಕೆ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷಕ್ಕೆ ಎರಡು ಸಾರಿ ಕಾಲುಬಾಯಿ ಜ್ವರ ಲಸಿಕೆ ಆಗ್ತಾ ಇರೋದ್ರಿಂದ ಈಗ ಕಾಲುಬಾಯಿ ಜ್ವರ ರೋಗೋದ್ರೇಕ ಎಲ್ಲೂ ನಮಗೆ ಕಾಣಿಸ್ಕೊಂಡಿಲ್ಲ. ಅದೇ ಥರ ಪ್ರತಿಯೊಂದು ಕಾಯಿಲೆಗಳಿಗೂ ನಾವು ರೆಗ್ಯುಲರ್ ಆಗಿ ಅಂದರೆ ನಿಯಮಿತ ಅವಧಿಗೆ ನಾವು ಲಸಿಕೆ ಆಗ್ತಾ ಇರೋದ್ರಿಂದ ಯಾವುದೇ ಥರ ತೊಂದರೆ ಆಗ್ತಾ ಇಲ್ಲ, ಔಟ್ ಬ್ರೇಕ್ಸು ರೋಗೋದ್ರೇಕ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳ್ತೀವಿ.
Thank you.